ಇತ್ತೀಚಿನ ದಿನಗಳಲ್ಲಿ ಸಾಲ ಸೋಲ ಮಾಡಿ ವಿದ್ಯಾಭ್ಯಾಸ ಮುಗಿಸಬಹುದು. ಹೀಗೆ ವಿದ್ಯಾಭ್ಯಾಸ ಮುಗಿದ ಮೇಲೆ ಯುವಕರಿಗೆ ಹೊಸ ಟಾಸ್ಕ್ ಶುರುವಾಗುತ್ತೆ. ತಮ್ಮ ಅರ್ಹತೆಗೆ ತಕ್ಕ ಕೆಲಸ ಕೆಲವರಿಗೆ ಮಾತ್ರ ಸಿಗುತ್ತೆ. ಯುವಕರು ತಮ್ಮ ಅರ್ಹತೆಗೆ ತಕ್ಕ ಕೆಲಸ ಹುಡುಕಿಕೊಂಡು ಒಂದು ಕಂಪನಿಯಿಂದ ಇನ್ನೊಂದು ಕಂಪನಿಗೆ ಅಲೆಯಬೇಕಾಗುತ್ತೆ. ಹೀಗೆ ಎಷ್ಟೇ ಅಲೆದ್ರೂ ಅವರಿಗೆ ತಕ್ಕ ಕೆಲಸ ಮಾತ್ರ ಸಿಗಲ್ಲ. ಬದಲಿಗೆ ಅವರ ಚಪ್ಪಲಿಗಳು ಮಾತ್ರ ಸವೆದು ಯುವಕರಿಗೆ ತಮ್ಮ ಅರ್ಹತೆಗೆ ಸರಿಯಾದ ಕೆಲಸ ಸಿಗದೆ ತಮಗಿರೋ ಅರ್ಹತೆಗಿಂತ ಕಡಿಮೆ ಅರ್ಹತೆ ಕೋರುವ ಕೆಲಸ ಮಾಡಬೇಕಾಗತ್ತೆ. ಅದರಲ್ಲೂ ದಲಿತ ಯುವಕರ ಪಾಡು ದೇವರಿಗೆ ಪ್ರೀತಿ. ಇಂತಹ ಯುವಕರಿಗಾಗಿ ಸಂತೋಷ್ ಲಾಡ್ ಹೊಸ ಯೋಜನೆ ರೂಪಿಸಿದ್ದಾರೆ. ಎಸ್‌ಸಿ/ಎಸ್‌ಟಿ ಯುವಕರಿಗೆ ಆಶಾದೀಪವಾದ ಸಂತೋಷ್. ಉದ್ಯೋಗಾಂಕ್ಷಿಗಳ ಜೊತೆಗೆ ಉದ್ಯೋಗದಾತರಿಗೆ ಗಿಫ್ಟ್. ಖಾಸಗಿ ವಲಯದಲ್ಲಿ ಪರಿಶಿಷ್ಟ ಜಾತಿ ಪಂಗಡದ ಅಭ್ಯರ್ಥಿಗಳು ಉದ್ಯೋಗಗಳನ್ನ ಅರಸಿ ಅಲೆದಾಡೋದನ್ನ ತಪ್ಪಿಸಲು ಆಶಾದೀಪ ಯೋಜನೆಯನ್ನ ಜಾರಿಗೆ ತರಲಾಗಿದೆ. ಈ ಆಶಾದೀಪ ಯೋಜನೆಯಡಿ ಈವರೆಗೆ ಪರಿಶಿಷ್ಟ ಜಾತಿಯ 4175 ಹಾಗೂ ಪರಿಶಿಷ್ಟ ಪಂಗಡದ 1558 ಅಭ್ಯರ್ಥಿಗಳು ಸೇರಿ ಒಟ್ಟು 5733 ಅಭ್ಯರ್ಥಿಗಳು ಸೌಲಭ್ಯ ಪಡೆದುಕೊಂಡಿದ್ದಾರೆ. ಈ ಯೋಜನೆಯಡಿ ಎಸ್‌ಸಿ/ಎಸ್‌ಟಿ ಅಭ್ಯರ್ಥಿಗಳಿಗೆ ಉದ್ಯೋಗ ಒದಗಿಸಿದ ಕೈಗಾರಿಕೆಗಳು 2 ವರ್ಷಗಳವರೆಗೆ ಅವರಿಗೆ ನೀಡೋ ಇಎಸ್ಐ, ಪಿಎಫ್ ಮೊತ್ತವನ್ನು ಸರ್ಕಾರ ಭರಿಸಲಿದೆ. ಉದ್ಯೋಗ ತರಬೇತಿ ನೀಡುವ ತರಬೇತಿದಾರರಿಗೆ 6 ತಿಂಗಳಿಂದ 2 ವರ್ಷದವರೆಗೆ ಪ್ರತಿ ಅಭ್ಯರ್ಥಿಗೆ ಮಾಸಿಕ 5,000 ರೂಪಾಯಿ ಮಾಸಿಕ ಧನ ನೀಡಲಾಗುತ್ತದೆ. ತರಬೇತಿ ಪಡೆದ ಅಭ್ಯರ್ಥಿಯ ಉದ್ಯೋಗ ಕಾಯಂ ಆದ್ರೆ 2 ವರ್ಷಗಳವರೆಗೆ ವೇತನದ ಶೇಕಡಾ 50ರಷ್ಟು ಅಥವಾ 7,000 ರೂಪಾಯಿ ಎರಡರಲ್ಲಿ ಯಾವುದು ಕಡಿಮೆಯೋ ಆ ಮೊತ್ತವನ್ನ ಉದ್ಯೋಗದಾತರಿಗೆ ಮರುಪಾವತಿಸಲಾಗುತ್ತದೆ. ಕಾರ್ಮಿಕರಿಗೆ ಎಲ್ಲಾ ಸೌಲಭ್ಯ ಒಂದೆಡೆ ಸಿಗಲು ಸೇವಾ ಕೇಂದ್ರ ಶುರು. ಏಕಗವಾಕ್ಷಿ ಯೋಜನೆಯ ಹಿಂದಿದೆ ಸಂತೋಷ್ ಲಾಡ್ ದೂರದೃಷ್ಟಿ. ಸರ್ಕಾರ ಕಾರ್ಮಿಕ ಕಲ್ಯಾಣಕ್ಕೆ ಮತ್ತು ಸಾಮಾಜಿಕ ಭದ್ರತೆಗೆ ಅನೇಕ ಯೋಜನೆಗಳನ್ನ ಆರಂಭಿಸಿದೆ. ಆದ್ರೆ ಇವುಗಳಿಂದ ಆಗುವ ಅನುಕೂಲಗಳ ಕುರಿತು ಕಾರ್ಮಿಕರಿಗೆ ಗೊತ್ತಿಲ್ಲ. ಹೀಗಾಗಿ ರಾಜ್ಯದ 43 ಸ್ಥಳಗಳಲ್ಲಿ ಅಂಬೇಡ್ಕರ್ ಕಾರ್ಮಿಕ ಸೌಲಭ್ಯ ಕೇಂದ್ರಗಳು ಮತ್ತು ಸಂಚಾರಿ ಸೇವಾ ಕೇಂದ್ರಗಳನ್ನ ಆರಂಭಿಸಲಾಗಿದೆ. ಇದರ ಹಿಂದೆ ಸಚಿವ ಸಂತೋಷ್ ಲಾಡ್ ಅವರ ದೂರದೃಷ್ಟಿ ಇದೆ. ಒಂದೇ ಸೂರಿನಡಿ ಕಾರ್ಮಿಕ ಇಲಾಖೆ ಸೌಲಭ್ಯಗಳನ್ನ ಪಡೆಯಲು ಏಕಗವಾಕ್ಷಿ ಸೌಲಭ್ಯ ಇರಲಿಲ್ಲ. ಹೀಗಾಗಿ ಸೇವಾ ಕೇಂದ್ರಗಳ ಸ್ಥಾಪನೆ ಮಾಡಲಾಗಿದೆ. ಇದರ ಜೊತೆಗೆ ಬಳಕೆದಾರ ಸ್ನೇಹಿ ಮೊಬೈಲ್ ಆಪ್ ಕೂಡ ಸಿದ್ಧಪಡಿಸಲು ನಿರ್ಧರಿಸಲಾಗಿದೆ. ಇದರಿಂದಾಗಿ ಕಾರ್ಮಿಕರು ತಾವಿರುವ ಕಡೆಯೇ ತಮ್ಮ ದಾಖಲೆಗಳನ್ನ ಅಪ್ಲೋಡ್ ಮಾಡಲು, ವಿವಿಧ ಸೇವೆಗಳಿಗೆ ಸಲ್ಲಿಸಿರುವ ಅರ್ಜಿಗಳ ಮಾಹಿತಿ ಪಡೆಯಬಹುದಾಗಿದೆ. ಅಂಬೇಡ್ಕರ್ ಸಹಾಯ ಹಸ್ತ ಅಡಿ ಅಸಂಘಟಿತ ವಲಯಕ್ಕೆ ಆಸರೆ. ಉದ್ಯೋಗ ಕಳೆದುಕೊಳ್ಳುವ ಭಯದಲ್ಲಿರುವವರಿಗೆ ಭರ್ಜರಿ ನೆರವು. ಸುಮಾರು 40 ಲಕ್ಷ ಅಸಂಘಟಿತ ವಲಯದ ಕಾರ್ಮಿಕರಿಗಾಗಿ ಅಂಬೇಡ್ಕರ್ ಕಾರ್ಮಿಕ ಸಹಾಯ ಹಸ್ತ ಅನ್ನೋ ಹೊಸ ಯೋಜನೆ ರೂಪಿಸಲಾಗಿದೆ. ಈ ಯೋಜನೆಯಡಿ ಈವರೆಗೆ 24,73,983 ಅಸಂಘಟಿತ ಕಾರ್ಮಿಕರು ನೋಂದಾಯಿಸಿಕೊಂಡಿದ್ದು, ನೋಂದಣಿ ಪ್ರಕ್ರಿಯೆ ಪ್ರಗತಿಯಲ್ಲಿದೆ. ಈ ಯೋಜನೆಯಡಿ ನೋಂದಾಯಿತ ಫಲಾನುಭವಿಗೆ 1 ಲಕ್ಷ ರೂಪಾಯಿ ಅಪಘಾತ ಮರಣ ಪರಿಹಾರ, 50,000 ರೂಪಾಯಿವರೆಗೆ ವೈದ್ಯಕೀಯ ಮೊತ್ತದ ಮರುಪಾವತಿ ಸೌಲಭ್ಯ ಒದಗಿಸಲಾಗ್ತಿದೆ. ಹಮಾಲಿಗಳು, ಮನೆ ಕೆಲಸದವರು, ಚಿಂದಿ ಆಯುವವರು, ಟೈಲರ್ಗಳು, ಬಟ್ಟೆ ಒಗೆಯುವವರು, ಅಕ್ಕಸಾಲಿಗರು, ಕುಂಬಾರರು, ಕಮ್ಮಾರರು, ಕ್ಷೌರಿಕರು, ಇಟ್ಟಿಗೆಗೂಡು ಕಾರ್ಮಿಕರು, ನೇಕಾರರು, ಬೀದಿ ಬದಿ ವ್ಯಾಪಾರಿಗಳು, ಹೋಟೆಲ್ ಕಾರ್ಮಿಕರು, ಛಾಯಾಗ್ರಾಹಕರು, ಸ್ವತಂತ್ರ ಬರಹಗಾರರು, ಬೀಡಿ ಕಾರ್ಮಿಕರು, ಗಿಗ್ ಕಾರ್ಮಿಕರು, ಅಸಂಘಟಿತ ವಲಯದ ಕಾರ್ಮಿಕರಿಗೆ ಇದರಿಂದ ಅನುಕೂಲವಾಗಿದೆ. ಒಟ್ನಲ್ಲಿ ಸಂತೋಷ್ ಲಾಡ್ ಕಾರ್ಮಿಕ ಸಚಿವರಾದ ಬಳಿಕ ಕಾರ್ಮಿಕರಿಗೆ ಭರಪೂರ ಕೊಡುಗೆ ನೀಡುತ್ತಿದ್ದಾರೆ. ಕಾರ್ಮಿಕರ ಕಣ್ಣೀರು ಒರೆಸೋ ಕೆಲಸ ಮಾಡ್ತಿದ್ದಾರೆ. ಇದರಿಂದ ರಾಜ್ಯಾದ್ಯಂತ ಇರೋ ಕಾರ್ಮಿಕರು, ಉದ್ಯೋಗಾಂಕ್ಷಿಗಳು ಫುಲ್ ಖುಷಿಯಾಗಿದ್ದಾರೆ. ಸಂತೋಷ್ ಲಾಡ್ ಮಾಡ್ತಿರೋ ಕೆಲಸಕ್ಕೆ ಹ್ಯಾಟ್ಸ್ ಆಫ್ ಹೇಳ್ತಿದ್ದಾರೆ. Political bureau, guarantee news.
Guarantee news, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.